ಕೋಲಾರದಲ್ಲಿ ಹಂತಕರು ಮತ್ತೆ ನೆತ್ತರು ಹರಿಸಿದ್ದಾರೆ. ಪೂಜೆ ಮಾಡಲೆಂದು ಬಾಗಿಲು ತೆಗೆದು ಕೆಲಸ ಮಾಡಿಕೊಳ್ತಿದ್ದ ಶಿಕ್ಷಕಿಯ ಮನೆಗೆ ನುಗ್ಗಿದ ಹಂತಕರು ಕತ್ತು ಕೊಯ್ದು ಬರ್ಬರವಾಗಿ ಕೊಲೆಗೈದಿದ್ದು, ಅತ್ತ ಮಾಲೂರಿನಲ್ಲೂ ಅಕ್ರಮ ಸಂಬಂಧವನ್ನ ಶಂಕಿಸಿ ಪತ್ನಿಯನ್ನು ಕೊಂದಿದ್ದ ಪತಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಕಳೆದ 5 ತಿಂಗಳ ಹಿಂದೆ ಸರಣಿ ಕೊಲೆಗಳು, ಸುಪಾರಿ ಕೊಲೆಗಳಿಂದ ಕೋಲಾರದಲ್ಲಿ ಭಯಭೀತವಾದ ವಾತಾವರಣ ನಿರ್ಮಾಣವಾಗಿತ್ತು. ಕೊಲೆ ಆರೋಪಿಗಳ ಮೇಲೆ ಪೊಲೀಸರು ಫೈರಿಂಗ್ ಮಾಡಿ ಸಾರ್ವಜನಿಕವಾಗಿ ಮೂಡಿದ್ದ ಆತಂಕವನ್ನ ಕೊಂಚ ಮಟ್ಟಿಗೆ ದೂರ ಮಾಡಿದ್ರು. ಆದರೆ ನಿನ್ನೆ ಸಂಜೆ 7:30ರಲ್ಲಿ ಕೋಲಾರ ಜಿಲ್ಲೆಯ ಮುಳಬಾಗಿಲು ನಗರದ ಸುಂಕು ಲೇಔಟ್ನಲ್ಲಿ ದಿವ್ಯಶ್ರೀ ಎನ್ನುವ ಶಿಕ್ಷಕಿಯ ಮನೆಗೆ ನುಗ್ಗಿದ ಮೂವರು ಹಂತಕರು ಶಿಕ್ಷಕಿಯ ಕತ್ತನ್ನ ಕೊಯ್ದು ಭೀಕರವಾಗಿ ಕೊಲೆ ಮಾಡಿದ್ದಾರೆ. ಮೃತ ದಿವ್ಯಶ್ರೀ ಹಾಗೂ ಮಗಳು ಇಬ್ಬರೇ ಮನೆಯಲ್ಲಿ ಇರುವಾಗ ದಾಳಿ ಮಾಡಿದ್ದ ಆಗುಂತಕರು ಚಾಕುವಿನಿಂದ ದಾಳಿ ಮಾಡಿದ್ದಾರೆ. ಮನೆಯ ಹಾಲ್ನಲ್ಲೇ ಕುಸಿದು ಬಿದ್ದ ಶಿಕ್ಷಕಿ ದಿವ್ಯಶ್ರೀ ತೀವ್ರ ರಕ್ತಸ್ರಾವದಿಂದ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಇನ್ನು ಮನೆಯಲ್ಲೇ ಇದ್ದ ಮಗಳು ರೂಮ್ಗೆ ಓಡಿ ಹೋಗಿ ಬಾಗಿಲು ಹಾಕಿಕೊಂಡ್ರು ಬಾಗಿಲನ್ನ ತಟ್ಟಿದ್ದಾರೆ ಆರೋಪಿಗಳು. 7:30ರಿಂದ 7:40ರ ಒಳಗೆ ಎಷ್ಟೆಲ್ಲ ಘಟನೆ ನಡೆದು ಹೋಗಿದ್ದು, ಅಕ್ಕಪಕ್ಕದ ಮನೆಯವರು ಏನಾಯ್ತು ಅಂತ ನೋಡೋಷ್ಟರಲ್ಲಿ ಆರೋಪಿಗಳು ಮನೆಯ ಕಾಂಪೌಂಡನ್ನ ಏರಿ ಹಿಂಭಾಗದಿಂದ ಓಡಿ ಹೋಗಿದ್ದಾರೆ. ಪದ್ಮನಾಭ್ ಹಾಗೂ ದಿವ್ಯಶ್ರೀ ದಂಪತಿಗಳು ಸುಖವಾಗಿಯೇ ಜೀವನವನ್ನ ನಡೆಸುತ್ತಿದ್ದು, ಇಬ್ಬರು ಮಕ್ಕಳಿದ್ದಾರೆ. ದಿವ್ಯಶ್ರೀ ಕಳೆದ ಹಲವು ವರ್ಷಗಳಿಂದ ಶಿಕ್ಷಕಿಯಾಗಿ ಮುಡಿಯನೂರು ಗ್ರಾಮದ ಶಾಲೆಯಲ್ಲೇ ಕೆಲಸ ಮಾಡ್ತಿದ್ದು, ಪತಿ ಅಗರಬತ್ತಿ ಫ್ಯಾಕ್ಟರಿ ರನ್ ಮಾಡ್ತಿದ್ದಾರೆ. ಇನ್ನು ಮಕ್ಕಳಿಬ್ರು ಬೆಂಗಳೂರಿನಲ್ಲಿ ಓದ್ತಿದ್ದಾರೆ. ನಿನ್ನೆ ಪತಿ ಪದ್ಮನಾಭ್ ಮನೆ ಬಳಕೆ ವಸ್ತು ಖರೀದಿಗೆ ಬಜಾರ್ಗೆ ತೆರಳಿದ್ದು, ಶಿಕ್ಷಕಿ ದಿವ್ಯಶ್ರೀ ಮನೆಯಲ್ಲಿ ಪೂಜೆ ಮಾಡಲು ಸಿದ್ಧತೆ ಮಾಡ್ತಿದ್ದಾಗ ಘಟನೆ ನಡೆದಿದೆ. ವಿದ್ಯುತ್ ಕೈ ಕೊಟ್ಟಿದ್ದಾಗ ಹೊಂಚು ಹಾಕಿ ಕುಳಿತಿದ್ದ ಆರೋಪಿಗಳು ಕೆಲವೇ ನಿಮಿಷಗಳಲ್ಲಿ ಕೊಲೆಗೈದಿದ್ದಾರೆ. ಇನ್ನು ಈ ಕೊಲೆಗೆ ಏನು ಕಾರಣ ಎಂಬುದೇ ಏನೋ ನಿಗೂಢವಾಗಿ ಉಳಿದುಕೊಂಡಿದೆ. ಮುಳಬಾಗಿಲು ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಸ್ಥಳಕ್ಕೆ ಕೇಂದ್ರ ವಲಯ ಐಜಿಪಿ ಲಾಬೂರಾಮ್, ಎಸ್ಪಿ ನಿಖಿಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆರೋಪಿಗಳ ಪತ್ತೆಗೆ 4 ವಿಶೇಷ ತಂಡ ರಚಿಸಲಾಗಿದೆ ಅಂತ ಐಜಿಪಿ ಲಾಬೂರಾಮ್ ತಿಳಿಸಿದ್ದಾರೆ.
ನಿನ್ನೆ ಸುಮಾರು 7 ಗಂಟೆ ನಂತರ, 7 ಗಂಟೆಯಿಂದ 8 ಗಂಟೆ ಮಧ್ಯದಲ್ಲಿ ಇಲ್ಲಿ ಮುಳಬಾಗಿಲು ಟೌನಲ್ಲಿ ಒಬ್ಬರು ಮಹಿಳೆಯರು ಮನೇಲಿರುವಾಗ ಯಾರೋ ದುಷ್ಕರ್ಮಿಗಳು ಬಂದು ಅವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ. ಸೀರಿಯಸ್ ಇಂಜರಿಯಿಂದ ಅವ್ರದ್ದು ಡೆತ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಾಗಿ ನಾವು ಮುಳಬಾಗಿಲು ಟೌನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಮತ್ತು SP ಅವ್ರ ನೇತೃತ್ವದಲ್ಲಿ ಬೇರೆ ಬೇರೆ ಟೀಮ್ಗಳು ಮಾಡಿದ್ದೀವಿ. ಮತ್ತು ಆದಷ್ಟು ಆರೋಪಿಗಳು ಯಾರು ಅಫೆನ್ಸ್ ಮಾಡಿದ್ದಾರೆ ಆದಷ್ಟು ಬೇಗ ಪತ್ತೆ ಮಾಡ್ತೀವಿ ಮತ್ತು ಮುಂದಿನ ಕ್ರಮ ತಗೊಳ್ತೀವಿ. ಈಗ ಅದರದ್ದು ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಇದೆ, ತನಿಖೆ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಟೀಮ್ಗಳು ಮಾಡಿದ್ದೀವಿ. ಸೊ ಅದರಲ್ಲಿ ಫರ್ದರ್ ನಮಗೆ ಲೀಡ್ಸ್ ಏನೇನು ಸಿಗ್ತಾವೋ ಅದ್ರ ಮೇಲೆ ವರ್ಕೌಟ್ ಮಾಡಿ ಆದಷ್ಟು ಬೇಗ ಪತ್ತೆ ಮಾಡ್ತೀವಿ. ಇಲ್ಲ, ಈಗ ಇನ್ವೆಸ್ಟಿಗೇಷನಲ್ಲಿ ಇದ್ದಾವೆ. ಇನ್ವೆಸ್ಟಿಗೇಷನ್ ಈಗ it's very initial stage. So ನಮ್ಮ ಟೀಮ್ಸ್ ಬೇರೆ ಬೇರೆ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ ಆದ ನಂತರ ನಾವು ಕ್ಲಿಯರ್ ತಮಗೆ ಹೇಳಿದರೆ ಸಿಗ್ತದೆ. We have taken it very seriously and ನಮ್ಮ ಆ್ಯಂಡ್ ಕೋಲಾರ ಜಿಲ್ಲೆಯದು ಬೇರೆ ಬೇರೆ ಆಫೀಸರ್ಸ್ ಅವ್ರದ್ದು ಟೀಮ್ ಮಾಡಿದ್ದೀವಿ. ಇಲ್ಲಿ SP ಅವರು ಖುದ್ದಾಗಿ ಅವರು ಮಾನಿಟರ್ ಮಾಡ್ತಾ ಇದ್ದಾರೆ ಮತ್ತು ಅಡಿಷನಲ್ SP ಮತ್ತು DYSP, ಆಮೇಲೆ ಬೇರೆ ಬೇರೆ ಕೋಲಾರ ಟೌನಿಂದ ಆಫೀಸರ್ಸ್ ಕೂಡ ಬಂದಿದ್ದಾರೆ. ಬೇರೆ ಬೇರೆ ಸ್ಟೇಷನ್ದ ಕ್ರೈಮ್ ಟೀಮು ಕರೆಸಿದ್ದೀವಿ. ಅವರೆಲ್ಲ ಈಗ ತನಿಖೆಗೆ ಭಾಗ ಆಗಿದ್ದಾವೆ ಆ್ಯಂಡ್ ಆದಷ್ಟು ಬೇಗ ಈ ಕೇಸ್ ಪತ್ತೆ ಮಾಡ್ತೀವಿ. Thank you. ಈಗ ಇನ್ವೆಸ್ಟಿಗೇಷನ್ ಆದ ನಂತರ ಹೇಳೋಕ್ಕಾಗ್ತದೆ. ಈಗ ಆದಷ್ಟು ಎಷ್ಟು ಇರ್ಬೋದು ನಾವು ಹೇಳೋಕ್ಕಾಗಲ್ಲ. ಕೆಲವು ಜನ ಸ್ಪಾಟಲ್ಲಿ ಇರ್ತಾರೆ, ಕೆಲವು ಜನ ಬೇರೆ ಕಡೆ ಇರ್ತಾರೆ. ಅದಕ್ಕೂ ನಾವು ಈಗ ಇನ್ವೆಸ್ಟಿಗೇಷನ್ ಆದ ಮುಂಚೆ ಹೇಳೋದು ಸರಿಯಾಗಲ್ಲ. ಬಗ್ಗೆ ನಾವು ಖಂಡಿತ ಅದ್ರ ಬಗ್ಗೆ ಏನೋ ಕ್ರಮ ತೊಗೊಳ್ಬೇಕು ಖಂಡಿತ ತೊಗೊಳ್ತೇವೆ. ಜನರಿಗೆ ಸೇಫ್ಟಿಗೋಸ್ಕರ ಏನನ್ನ ಕ್ರಮ ತೊಗೋಬೋದು ಅದು ಖಂಡಿತ ನಮ್ಮ ಆಫೀಸರ್ಸ್ ಜೊತೆಗೆ ಈಗ ಒಂದು ಆಲ್ಮೋಸ್ಟ್ 1 ಅವರ್ ಮೀಟಿಂಗ್ ಮಾಡಿದ್ದೀವಿ, ಅವ್ರಿಗೆಲ್ಲ ಬ್ರೀಫ್ ಮಾಡಿದ್ದೀವಿ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ. ಅದ್ರ ಬಗ್ಗೆ ಕ್ರಮ ಖಂಡಿತ ತೊಗೊಳ್ತೇವೆ. ಈ ಕೇಸಲ್ಲಿ ಕೂಡ ಆರೋಪಿ ಯಾರಾದರೂ ಅದು ಅವ್ರಿಗೆ ಕೂಡ ನಾವು ಆದಷ್ಟು ಬೇಗ ಅರೆಸ್ಟ್ ಮಾಡಿ ಅದ್ರ ಮೇಲೆ ಮುಂದಿನ ಕಾನೂನು ಕ್ರಮ ಏನು ತೊಗೊಳ್ಬೇಕು ಅದು ತೊಗೊಳ್ತೇವೆ.
ಇನ್ನು ಶಿಕ್ಷಕಿ ಕೊಲೆಗೆ ಯಾರಾದರೂ ಸುಪಾರಿ ನೀಡಿದ್ದಾರೆ ಎಂಬ ಅನುಮಾನ ವ್ಯಕ್ತವಾಗಿದೆ. ಮೂವರು ಹಂತಕರು ಹೊಂಚು ಹಾಕಿ ಕೊಲೆ ಮಾಡಿದ್ದಾರೆ ಎನ್ನಲಾಗ್ತಿದೆ. ಈ ಬಗ್ಗೆ ಸಾಕಷ್ಟು ಪ್ಲಾನ್ ಮಾಡಿಕೊಂಡಿದ್ದಾರೆಂದು ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಸುಂಕು ಲೇಔಟ್ನಲ್ಲಿ ವಾಸವಿರುವ ಪದ್ಮನಾಭ ಹಾಗೂ ದಿವ್ಯಶ್ರೀ ದಂಪತಿಗಳು ಕೋಟಿ ಕೋಟಿ ಬೆಲೆ ಬಾಳುವ ಮನೆ ನಿರ್ಮಿಸಿಕೊಂಡು ವಾಸ ಮಾಡ್ತಿದ್ರು. ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದ ದಿವ್ಯಶ್ರೀ ಅವರು ಮುಡಿಯನೂರು ಶಾಲೆಯಿಂದ ಬೇರೊಂದು ಶಾಲೆಗೆ ಕಳೆದ 8 ದಿನದ ಹಿಂದಷ್ಟೇ ವರ್ಗಾವಣೆ ಕೇಳಿದ್ರು. ಇನ್ನು ಮನೆಗೆ ಸಿಸಿಟಿವಿ ಅಳವಡಿಕೆ ಮಾಡಿಲ್ಲ. ಹಲವಾರು ಸಿಸಿಟಿವಿ ಇರುವ ಮನೆಗಳ ಎದುರು ಹಂತಕರು ಓಡಾಡಿಲ್ಲ. ಮನೆಯಲ್ಲಿ ಪತಿ ಪದ್ಮನಾಭ್ ಇಲ್ಲದಾಗ ಹೊಂಚು ಹಾಕಿ ದಾಳಿ ನಡೆಸಿದ್ದು, ಕೊಲೆ ನಂತರವೂ ಮನೆಯಲ್ಲಿ ಏನೂ ಚಿನ್ನಾಭರಣ, ಹಣ ಕಳುವಾಗಿಲ್ಲ.
ಹೀಗಾಗಿ ಕೊಲೆ ಹಿಂದೆ ಯಾರಾದರೂ ಇದ್ದಾರಾ, ಸುಪಾರಿ ನೀಡಿದ್ದಾರಾ ಅಂತ ಅನುಮಾನ ದಟ್ಟವಾಗಿ ಕಾಡ್ತಾ ಇದೆ. ಕುಟುಂಬಸ್ಥರು, ಸಂಬಂಧಿಕರು ಹೇಳುವ ಪ್ರಕಾರ ಪದ್ಮನಾಭ ಹಾಗೂ ದಿವ್ಯಶ್ರೀ ದಂಪತಿಗಳು ಅಜಾತ ಶತ್ರುಗಳಂತೆ. ಇನ್ನು ಕೊಲೆಗೂ ಮುನ್ನ 6 ಮಂದಿ ಪುಂಡ ಯುವಕರ ತಂಡವೊಂದು ಅನುಮಾನಾಸ್ಪದವಾಗಿ ಓಡಾಡಿದ್ದು ಸೆರೆಯಾಗಿತ್ತು. ಕ್ಯಾಮೆರಾದಲ್ಲಿ ಸೆರೆಯಾದ ಯುವಕರ ತಂಡದವರು ಬಡಾವಣೆಯ ನಿವಾಸಿಗಳು ಅಲ್ಲ ಅಂತ ಹೇಳಲಾಗ್ತಿದೆ. ಇನ್ನು ಈ ಗುಂಪಿನ ಮೂವರೇ ಕೊಲೆಗೈದಿರುವ ಮಾಹಿತಿ ಸಿಕ್ಕಿದ್ದು ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಆದರೆ ನಮಗೇನು ಗೊತ್ತಿಲ್ಲ, ಯಾರ ಮೇಲೂ ಅನುಮಾನ ಇಲ್ಲವೆಂದ ಮೃತರ ಪತಿ ಹಾಗೂ ಸಂಬಂಧಿಕರು ತಿಳಿಸುತ್ತಿದ್ದಾರೆ.
ಗೊತ್ತಿಲ್ಲ ಸರ್, ನನಗೇನು ಗೊತ್ತಿಲ್ಲ ಸರ್. ನಾನು ದಯವಿಟ್ಟು ಏನು ಕೇಳಬೇಡಿ, ನನಗೇನು ಗೊತ್ತಿಲ್ಲ ಸರ್, ಪ್ಲೀಸ್.
ಅಲ್ಲ ಮೇಡಮ್,
ನಾನು ನಮ್ಮ ಮಗಳಿದ್ದಿಲ್ಲ, ಅವಳು ಹೇಳಿದ್ದೆ ನನಗೆ ಪಾಪ. ನಾನು ಓಡಿ ಬಂದೆ ಗಾಡಿ ಎತ್ಕೊಂಡು.
ನೀವೆಲ್ಲಿ ಹೋಗಿದ್ದೀರಿ ಸರ್ ಆ ಟೈಮು?
ನಾನು ಬಜಾರಲ್ಲಿದ್ದೆ ಸರ್. ಏನೋ ಲಗೇಜ್ ತೊಗೊಂಬರ್ಬೇಕಂತ ಹೋದೆ, ಅದು ಹಂಗೆ ಇದೆ ಗಾಡಿ. ನನಗೇನು ಮಾಡೋದು ಗೊತ್ತಿಲ್ಲ ಸರ್, ನನಗೇನು ಗೊತ್ತು.
ಸರ್,
ಯಾರೂ ನಮ್ಗಿರೋಂಥ ಯಾರೂ ಇಲ್ಲ ಸರ್, ನನಗೆ ಗೊತ್ತ ಮಟ್ಟಿಗೆ ಯಾರೂ ಇಲ್ಲ ಸರ್. ಅದು ಹೆಂಗೆ ಮಾಡಿದ್ರು ಏನು ಮಾಡಿದ್ರು ಗೊತ್ತಿಲ್ಲ ಸರ್. ಏನಕ್ಕೋಸ್ಕರ ಮಾಡಿದ್ರು ನನಗೆ ಇತ್ತು, ನನಗೆ ಆಗ್ತಾನೆ ಇಲ್ಲ. ಹೆಂಗೆ ಹೇಳೋದು ನನಗೆ, ಏನಂತ ಹೇಳಲಿ? ಗೊತ್ತಿದ್ರೆ ಏನಾನು ಹೇಳ್ಬೋದು, ನನಗೇನು ಗೊತ್ತಿಲ್ವೇ. ನಮ್ಮಿಂದ ನನ್ನ ಮೇಲೆ ಯಾರೂ ಇದಿಲ್ಲ, ಅದ್ರ ಮೇಲೆ ದೇವರು ಇದ್ದಾರೆ. ಇನ್ನೇನು ಬೇಕು ಸರ್? ಕಳ್ತನ ಏನು ಮನೆನೇ ದೋಸ್ಕೊಂಡು ಹೋಗ್ಬಿಟ್ರೆ ನಾನು ಬೇಡ ಅಂತ ಇದ್ದೆ ಸರ್. ಅವ್ರು ಬಿಟ್ಬಿಟ್ಟು ಏನು ಬೇಕಾದರೂ ದೋಸ್ಕೊಂಡು ಮನೆನೇ ಎತ್ಕೊಂಡು ಹೋಗ್ಬಿಟ್ರು ನಾನು ಬೇಡ ಅಂತ ಇದ್ವು. ಅವ್ರು ಬಿಟ್ಬಿಟ್ಟಿದ್ರೆ ನನ್ನ ಮಕ್ಳಿಗೆ ಹೆಂಗೆ ಸರ್ ಬಂದು?
ಶಾಲೆಯಲ್ಲಿ ಏನಾದರೂ ಮೇಡಮ್ ಅವ್ರ ದ್ವೇಷ ಏನಾದರೂ?
ಏನಿಲ್ಲ ಸರ್, ಆ ಥರ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಅವ್ರದ್ದೇನು ತಪ್ಪಿಲ್ಲ ಪಾಪ.
ಹ್ಞೂ ಹ್ಞೂ.
ಹಂಗೆ ಇದಾಗ್ತಾ ಇತ್ತು ಅಷ್ಟೇ. ಏ ಮೈಯಲ್ಲಿ ಹುಷಾರಿಲ್ದಿರಾಯ್ತು, ವಾಯ್ಸ್ ಸ್ವಲ್ಪ ಡಾಕ್ಟ್ರು ರೆಸ್ಟ್ ತೊಗೋಬೇಕಂತ ಹೇಳಿದ್ರು. ಅದಕ್ಕೋಸ್ಕರ ಇದು ಮಾಡಿದ್ವು ಅಷ್ಟೇ. ಡೆಪ್ಟೇಷನ್ ಕೇಳಿದ್ವು, ಅದು ಆಗಲೇ ಇಲ್ಲ. ಅವಳು ಡೆಪ್ಟೇಷನ್ ಡೆಪ್ಟೇಷನ್ ಹಂಗೆ ಹೋಗ್ಬಿಟ್ಲು. ಹೆಂಗೆ ಸಾಯ್ಸಾಕಿಲ್ಲ ಇಲ್ಲ ಸರ್, ನಾನು ನೋಡೇ ಇಲ್ಲ ಸರ್.
ಯಾರು ಅಂತ ಗೊತ್ತು?
3 ಜನ ಅಂತಾರೆ, 6 ಜನ ಅಂತಾರೆ, ಯಾರಿಗೆ ಹೇಳಿ ಸರ್? ನಾನು ನೋಡಿದ್ರಲ್ಲ ಸರ್ ಹೇಳೋಕ್ಕೆ. ನನ್ಗೆ ಗೊತ್ತಿಲ್ಲ ಸರ್. ಏನು ಗೊತ್ತಿದ್ರೆ ಹೇಳ್ಬೋದಲ್ಲ ಸರ್, ಗೊತ್ತಿಲ್ಲದ್ರೆ ಏನು.
ಬುಧವಾರ ಕೋಲಾರ ಜಿಲ್ಲೆಯ ಮಾಲೂರಿನ ಯಜುವನಹಳ್ಳಿ ಗ್ರಾಮದಲ್ಲಿ ಪತ್ನಿಯನ್ನ ಕೊಲೆಗೈದಿದ್ದ ಆರೋಪಿಯನ್ನ ಮಾಲೂರು ಪೊಲೀಸರು ಬಂಧಿಸಿದ್ದಾರೆ. ಯಜುವನಹಳ್ಳಿ ಗ್ರಾಮದ ದಿವ್ಯಾ ಎನ್ನುವರನ್ನ ಪತಿ ಭರತ್ ಚಾಕುವಿನಿಂದ ತಿವಿದು ಕೊಲೆಗೈದು ಬಳಿಕ ಪರಾರಿಯಾಗಿದ್ದ. ಕೂಡಲೇ ಪ್ರಕರಣದ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾದ ಮಾಲೂರು ಪೊಲೀಸರು ಆರೋಪಿ ಭರತ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದಾರೆ. ಈ ಕುರಿತು ಮಾತನಾಡಿರುವ ಕೋಲಾರ ಎಸ್ಪಿ ಬಿ ನಿಖಿಲ್, ಪತ್ನಿ ದಿವ್ಯಾ ಅಕ್ರಮ ಸಂಬಂಧ ಹೊಂದಿದ್ದಾಳೆಂಬ ಅನುಮಾನದಿಂದ ಕೊಲೆ ನಡೆದಿದೆ ಅಂತ ತಿಳಿಸಲಾಗಿದೆ.
ಠಾಣಾ ವ್ಯಾಪ್ತಿಯಲ್ಲಿ ಬರುವ ಇಜುವನಹಳ್ಳಿ ಅಂತ ಒಂದು ಜಾಗದಲ್ಲಿ ಗಂಡ ಹೆಂಡತಿನ ಮರ್ಡರ್ ಮಾಡಿದ್ದಾನೆ. ಇದರಲ್ಲಿ ಅಕ್ಯೂಸ್ಡ್ ಹೆಸರು ಬಂದ್ಬಿಟ್ಟು ಭರತ್ ಅಂತ, ಮತ್ತು ಹೆಂಡತಿ ಹೆಸರು ಬಂದ್ಬಿಟ್ಟು ದಿವ್ಯಾ ಅಂತ. ಇಬ್ಬರು ಕೂಡ ಏನು ಸೊಸೆ ಮತ್ತು ಮಾವ ಅಂತ ಏನು ಹೇಳ್ತೀವಿ, ಆ ಒಂದೇ ಫ್ಯಾಮಿಲಿಯವರೇ ಆಗಿದ್ದು, ಒಟ್ಟಿಗೆ ಬೆಳೆದವರು. ಒಟ್ಟಿಗೆ ಬೆಳೆದು ನಂತರ ಅವರ ಮದುವೆ ಆಗಿತ್ತು. ಆದರೆ ಯಾವುದೋ ಒಂದು ವಿಚಾರಕ್ಕೆ ಅವ್ರ ಮೇಲೆ ಸ್ವಲ್ಪ ಮ್ಯಾರಿಟಲ್ ಡಿಸ್ಪ್ಯೂಟ್ಸ್ ಬಂದ್ಬಿಟ್ಟು ಅವರ ಮಧ್ಯೆ ಒಂದು ಸ್ವಲ್ಪ ಮನಸ್ತಾಪ ಬೆಳ್ಕೊಂಡಿತ್ತು. ಅದರ ಸಲುವಾಗೇ ಒಂದು ಎರಡು ಬಾರಿ ಬೆಂಗಳೂರಲ್ಲಿ ಅವರು ಇಲ್ಲಿ ಜಗಳ ಆಡಿಕೊಂಡು ಅಲ್ಲಿ ಹೋಗಿ ಅಲ್ಲಿ ಒಂದು ಹಿರಿಯರ ಸಮಕ್ಷಮ ಒಂದು ಸ್ವಲ್ಪ ಡಿಸ್ಕಷನ್ಸ್ ಆಗಿದೆ, ಪಂಚಾಯಿತಿ ಆಗಿದೆ. ತದಾದ ನಂತರ ನಿನ್ನೆ ಈ ಗಂಡನೇ ಕರ್ಕೊಂಬಂದು ಹೆಂಡತಿನ ಒಂದು ಮನೆಗೆ, ತವ್ರ ಮನೆಗೆ ಬಿಡ್ತಾನೆ. ಬಿಟ್ಟಾದಮೇಲೆ ವಾಪಸ್ ಹೋಗ್ತಾನೆ. ಮತ್ತು ನಂತರ ಈ ನಿನ್ನೆ ಬಂದು ಡೈರೆಕ್ಟಾಗಿ ಅವನಿಗೆ ಸ್ಟ್ಯಾಬ್ ಮಾಡಿದ್ದಾರೆ. ರೀಸನ್ ಬಂದ್ಬಿಟ್ಟು ಅದೇ, ಅವರು ಸ್ವಲ್ಪ ಮ್ಯಾರಿಟಲ್ ಡಿಸ್ಪ್ಯೂಟ್ಸು ಬಂದಿತ್ತು. ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ಅವ್ರದ್ದು ಏನೋ ಇಲ್ಲಿಗಲ್ ಬಗ್ಗೆ ಅವನಿಗೆ ಸಂಶಯ ಇತ್ತು ಅನ್ನೋದು ಒಂದು ಮಾಹಿತಿ ನಮಗೆ ತಿಳಿದು ಬಂದಿದೆ. ಅದು ಸತ್ಯಾಸತ್ಯತೆಗಳನ್ನು ನಮ್ಮ ಇನ್ವೆಸ್ಟಿಗೇಷನಲ್ಲಿ ನಮಗೆ ತಿಳಿದು ಬರುತ್ತೆ.
ಒಟ್ನಲ್ಲಿ ಕೋಲಾರದ ಮುಳಬಾಗಿಲು ಪಟ್ಟಣದಲ್ಲಿ ಶಿಕ್ಷಕಿಯ ಭೀಕರ ಕೊಲೆ ನಡೆದು ಹೋಗಿದ್ದು, ಇದುವರೆಗೂ ಆರೋಪಿಗಳ ಕುರಿತು ಸಣ್ಣದೊಂದು ಮಾಹಿತಿಯೂ ಲಭ್ಯವಾಗಿಲ್ಲ ಅಂತ ಪೊಲೀಸರು ಹೇಳ್ತಿದ್ದಾರೆ. ಕೊಲೆಗೆ ಕಾರಣವೇನು ಎಂದು ಮುಳಬಾಗಿಲು ಪೊಲೀಸರು ತಲೆ ಕೆಡಿಸಿಕೊಂಡದ್ದು, ಮುಳಬಾಗಿಲು ನಗರದೆಲ್ಲೆಡೆ ಅಳವಡಿಕೆ ಮಾಡಿರುವ ಸಿಸಿಟಿವಿ ದೃಶ್ಯಾವಳಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಆದರೆ ಮನೆಯಲ್ಲಿ ಪೂಜೆಗಾಗಿ ಬಾಗಿಲು ತೆರೆದು ಕೆಲಸ ಮಾಡ್ತಿದ್ದ ಶಿಕ್ಷಕಿ ಭೀಕರವಾಗಿ ಕೊಲೆಯಾಗದಕ್ಕೆ ಮುಳಬಾಗಿಲು ನಗರದ ಜನತೆ ಬೆಚ್ಚಿ ಬಿದ್ದಿರುವುದಂತೂ ಸುಳ್ಳಲ್ಲ.